ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ತೊಂಬತ್ತೊಂದನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅದಿತಿ ಹೃದಯವಾದರೆ ಅದರ ಬಡಿತ ಆದಿ, ಆದಿ ಶರೀರವಾದರೆ ಅದಿತಿ ಆ ಶರೀರದ ಉಸಿರು. ಒಬ್ಬರನ್ನೊಬ್ಬರು ಅಗಲಿ ಬದುಕುವ ಕಲ್ಪನೆಯೇ ಪ್ರಾಣಹರಣ ಮಾಡುವಷ್ಟು ಘೋರ. ನನ್ನ ಬಿಟ್ಟು ಹೋಗಬೇಡಿ ಅದಿತಿ, ತಡೆತಡೆದು ಬಂದಿತ್ತು ಆದಿಯ ದನಿ. ನೀವು ನನ್ನನ್ನು ದೂರ ಮಾಡಬೇಡಿ ಆದಿ, ಬಿಕ್ಕುವಿಕೆಯ ನಡುವೆಯೇ ಬಂದಿತ್ತು ಕೋರಿಕೆ. ನನ್ನ ದೇಹದಲ್ಲಿ ಉಸಿರಿರೋವರೆಗೂ ನಿಮ್ಮನ್ನು ದೂರ ಮಾಡ್ಕೊಳ್ಳೋ ಮಾತೇ ಇಲ್ಲ. ನಾವು ದೂರ ಆಗೋದು ನನ್ನ ಉಸಿರು. ಮುಂದೆ ಮಾತನಾಡುವವನನ್ನು ಬಾಯಿಯ ಮೇಲೆ ತನ್ನ ಕೈಯಿಟ್ಟು ತಡೆದಿದ್ದಳು ಅದಿತಿ. ಹಾಗೆಲ್ಲ ಅಪಶಕುನದ ಮಾತನಾಡಬೇಡಿ ಎಂದು ಹೇಳುವುದಕ್ಕೂ ಆಗದೆ ಕೇವಲ ಅಡ್ಡಡ್ಡ ತಲೆ ಆಡಿಸಿದಳು. ಸರಿ ಎಂಬಂತೆ ತಲೆ ಆಡಿಸಿದ ಆದಿತ್ಯ. ಇಬ್ಬರ ಕಣ್ಣಲ್ಲೂ ಪ್ರೇಮದ ಧಾರೆ ಅಶ್ರುರೂಪದಲ್ಲಿ ಹರಿದಿತ್ತು. ಆದಿತ್ಯ ಅದಿತಿಯ ಕೆನ್ನೆ ಮೇಲೆ ಹರಿದಿದ್ದ ನೀರನ್ನು ಮೃದುವಾಗಿ ಒರೆಸಿದ. ಅರೆ ಅದಿತಿ! ಸೌಭಾಗ್ಯಮ್ಮನವರ ದನಿ ಕೇಳಿ ಆದಿಯ ತೋಳಿನಿಂದ ಹೊರಬಂದಳು. ತಾನು ಮೈಮರೆತು ಅಂಗಳದಲ್ಲೇ ಆದಿಯನ್ನು ಅಪ್ಪಿದ್ದು ಕಂಡು ಅತ್ತೆಯ ಎದುರಿಗೆ ಸಂಕೋಚವೆನಿಸಿ ತಲೆಬಾಗಿ ನಿಂದಳು. ಸೌಭಾಗ್ಯಮ್ಮ ಮಗ ಸೊಸೆಯ ನಡವಳಿಕೆಗೆ ವಿಪರೀತ ಅರ್ಥವನ್ನೇನೂ ಕಲ್ಪಿಸಲಿಲ್ಲ. ಸೋಮವಾರ ಬರ್ತೀನಿ ಅಂದಿದ್ಯಲ್ಲೇ, ನಾಲ್ಕು ದಿನ ಮೊದಲೇ ಬಂದುಬಿಟ್ಯಾ? ಒಳ್ಳೇದಾಯ್ತದಿತಿ, ನೀನಿಲ್ಲದೆ ಈ ಮನೆ ಬಿಕೋಂತಿತ್ತು. ನಿನ್ನ ಗಂಡ ಅಂತೂ ಸನ್ಯಾಸಿ ಆದ ಹಾಗೆ ಆಗ್ಬಿಟ್ಟಿದ್ದ. ಮೊದಲು ಅವನನ್ನು ಸರಿಯಾಗಿ ವಿಚಾರಿಸ್ಕೊ ಎಂದರು. ಸೌಭಾಗ್ಯಮ್ಮ ಹೇಳಿದ ಸೋಮವಾರ ಬರ್ತೀನಿ ಎಂದಿದ್ದೆ ಎನ್ನುವ ಮಾತು ಕೇಳಿ ಆದಿ ಅದಿತಿಯ ಕಡೆ ಅಚ್ಚರಿಯಿಂದ ನೋಡಿದ. ಅದಿತಿ ಕೂಡ ಆದಿಯ ಕಡೆ ನೋಡುತ್ತಾ, ಯಾಕೋ ಇಲ್ಲಿ ನೆನಪು ಜಾಸ್ತಿ ಆಯಿತು, ಅದಕ್ಕೆ ಬಂದ್ಬಿಟ್ಟೆ ಎಂದಳು. ಬಾ ಕುಸೆ, ಸ್ವಲ್ಪ ಹೊಟ್ಟೆಗೇನಾದರೂ ಹಾಕೋ ಎಂದಾಗ ಅದಿತಿ ಸೌಭಾಗ್ಯಮ್ಮನ ಜೊತೆ ಒಳಗೆ ನಡೆದರೆ ಆದಿ, ಅಂದರೆ ಅದಿತಿ ಅಲ್ಲೇ ಉಳ್ಕೊಳ್ಳೋ ಯೋಚನೆ ಏನು ಮಾಡಿರಲಿಲ್ಲ, ನಾನೇ ಏನೇನೋ ಅಂದ್ಕೊಂಡ್ಬಿಟ್ಟೆ ಎಂದು ಯೋಚಿಸುತ್ತಾ ತನ್ನ ಆಲೋಚನೆಗೆ ತಾನೇ ನಕ್ಕು ಅದಿತಿಯ ಬ್ಯಾಗ್ ಹಿಡಿದು ಒಳ ನಡೆದ. ಅತ್ತಿಗೆ, ನೇಹಾಳ್ ಸ್ಥಿತಿ ನೋಡೋಕ್ಕಾಗ್ತಿಲ್ಲ. ಇವತ್ತು ಕೂಡ ಕಾಲೇಜಿಂದ ಬೇಗನೆ ಬಂದ್ಲು. ಅಳ್ತಾ ಇದ್ಲು ಅತ್ತಿಗೆ. ಅವರಿಬ್ಬರ ಮಧ್ಯೆ ಏನಾಗಿದೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಸುಹಾಸನ್ ಬೈಕಲ್ಲೇ ಕಾಲೇಜಿಗೆ ಹೋಗಿದ್ಲು ಎಂದು ಅಳುತ್ತಾ ಲೀಲಾಳ ಬಳಿ ಹೇಳಿದರು ವಾರುಣಿ.
ಸುಹಾಸ ನೋಡಿದ್ರೆ ಅವ್ರ ಮಧ್ಯೆ ಏನು ನಡೀತಾ ಇದೆ ಅಂತ ಹೇಳ್ತಾ ಇಲ್ಲ. ಗುಡ್ಡಕ್ಕೆ ಹೋಗಿದ್ದು ಒಪ್ಕೊಳ್ತಾನೆ, ಆದರೆ ನೇಹ ಜೊತೆಗೆ ಹಾಗೇನೂ ಇಲ್ಲ ಅಂತಾನೆ. ಲೀಲಾ ಗೊಂದಲದಲ್ಲೇ ನುಡಿದಳು. ಏನು ಮಾಡೋದು ಅಂತ ತೋಚ್ತಾನೇ ಇಲ್ಲ ಅತ್ತಿಗೆ. ಬೊಗಸೆಯಲ್ಲಿ ಮುಖ ಮುಚ್ಚಿಕೊಂಡು ಅಳತೊಡಗಿದಳು ವಾರುಣಿ. ವಾರುಣಿ, ಅಳ್ಬೇಡಮ್ಮ, ಇನ್ನು ತಡ ಮಾಡೋದು ಬೇಡ, ಇಬ್ಬರಿಗೂ ನಿಶ್ಚಿತಾರ್ಥ ಮಾಡಿಬಿಡೋಣ. ಸುಹಾಸ ಓದ್ ಮುಗಿಸ್ ಬಂದಮೇಲೆ ಮದುವೆ ಮಾಡಿಬಿಡೋಣ ಎಂದಳು ಲೀಲಾ ವಾರುಣಿಯನ್ನು ಸಮಾಧಾನ ಮಾಡುತ್ತಾ. ಆದರೆ ಅತ್ತಿಗೆ, ವಾರುಣಿ ಮಾತು ಮುಂದುವರಿಸುವಷ್ಟರಲ್ಲಿ, ವಾಣಿಶಿಕಮ್ಮ, ನೇಹಕ್ಕ ಬಾವಿಗೆ ಬಿದ್ದುಬಿಟ್ಟಿದ್ದಾಳೆ ಎಂದು ಪಕ್ಕದ ಮನೆಯ ಹುಡುಗ ಓಡುತ್ತಾ ಬಂದು ಹೇಳಿದಾಗ ವಾರುಣಿಯ ಜೊತೆ ಲೀಲಾ ಕೂಡ ಮನೆಯ ಕಡೆ ಓಡಿದಳು. ನೇಹಾ ಅರಚುತ್ತಾ ಓಡಿ ಬಂದಳು ವಾರುಣಿ. ಮನೆಯ ಹಿತ್ತಿಲಲ್ಲಿದ್ದ ಬಾವಿಯ ಸುತ್ತ ಆಗಲೇ ಒಂದಿಷ್ಟು ಜನ ನೆರೆದಿದ್ದರು. ವಾರುಣಿ ಬಾವಿಯ ಹತ್ತಿರ ಬರುವಷ್ಟರಲ್ಲಿ ತಲೆ ತಿರುಗಿ ಬೀಳುವಂತಾದಳು. ನೆರೆದವರಲ್ಲಿ ಯಾರೋ ಒಬ್ಬರು, ವಾರುಣಿ ಅಕ್ಕ ಹೆದರಬೇಡಿ, ನೇಹಾನ್ ಹಿಂದೆನೇ ಸುಹಾಸ ಕೂಡ ಹಾರಿದ್ದಾನೆ, ನೇಹಾನ್ ಅವನು ಎತ್ಕೊಂಡು ಬರ್ತಾನೆ ಎಂದರು. ಆ ಮಾತನ್ನು ಕೇಳಿ ಮುಖ ಮುಖ ನೋಡಿಕೊಂಡರು ಲೀಲಾ ವಾರುಣಿ. ಇಬ್ಬರ ಕಣ್ಣಲ್ಲೂ ಗೊಂದಲ. ಅಷ್ಟರಲ್ಲೇ ಜನ ಎಲ್ಲ ಸೇರಿ ಬಾವಿಗೆ ಬಿಟ್ಟಿದ್ದ ಹಗ್ಗ ಎಳೆದರು. ನೇಹಾಳನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಆ ಹಗ್ಗ ಹಿಡಿದು ಮೇಲೆ ಬಂದ ಸುಹಾಸ್. ಮೇಲೆ ಬಂದಾಗ ಸುಹಾಸ್ ಮೊದಲು ಕಂಡಿದ್ದೇ ಲೀಲಾಳನ್ನು. ಸುಹಾಸನನ್ನು ಕಂಡ ಲೀಲಾಳ ಕಣ್ಣುಗಳು ಬೆಂಕಿಯನ್ನು ಉಗುಳುತ್ತಿದ್ದವು. ಸುಹಾಸ್ ನೇಹಾಳನ್ನು ಬಾವಿಯ ಪಕ್ಕದಲ್ಲಿದ್ದ ಹಾಸಿನ ಮೇಲೆ ಮಲಗಿಸಿದ. ವಾರುಣಿ ನೇಹಾಳ ಪಕ್ಕ ಬಂದು ಕುಳಿತಳು. ಅತೆ, ನೇಹಾನ್ ಹೊಟ್ಟೆ ಅಮ್ಕಿ, ಕುಡ್ದಿರೋ ನೀರು ಹೊರಗೆ ಬರುತ್ತೆ, ತಲೆ ಮೇಲಿಂದ ಕೆಳಗೆ ಹರಿಯುತ್ತಿದ್ದ ನೀರನ್ನು ಒರೆಸಿಕೊಳ್ಳುತ್ತಾ ಹೇಳಿದ ಸುಹಾಸ್. ವಾರುಣಿ ಗಾಬರಿಯಿಂದ ತಡಬಡಾಯಿಸಿದಳು. ಅತೆ ಬೇಗ ಅವಸರಿಸಿದವ ವಾರುಣಿ ಇನ್ನೂ ಹಿಂದೆ ಮುಂದೆ ನೋಡುತ್ತಿದ್ದಾಗ ನೇಹಾಳನ್ನು ಹೊಟ್ಟೆಯ ಮೇಲೆ ಮಲಗಿಸಿ ಬೆನ್ನನ್ನು ಒತ್ತತೊಡಗಿದ. ನೇಹಾ ಕುಡಿದ ನೀರನ್ನು ಕಕ್ಕಿದಳು. ನೀರು ನೆತ್ತಿಗೆ ಹತ್ತಿ ಕೆಮ್ಮಿದಾಗ ಸುಹಾಸ ನಿಟ್ಟುಸಿರು ಬಿಟ್ಟ. ಅಮ್ಮ ಅಳುತ್ತಾ ವಾರುಣಿಯನ್ನು ತಬ್ಬಿಕೊಂಡಳು ನೇಹ. ಅಳುತ್ತಾ ಇದ್ದರೂ ನೇಹಾಳ ದೃಷ್ಟಿ ಸುಹಾಸನ ಮೇಲೆಯೇ ಇತ್ತು. ಆ ನೋಟದಲ್ಲಿದ್ದ ಸಿಟ್ಟು ಲೀಲಾಳ ಅರಿವಿಗೆ ಬಂದಿತ್ತು. ತನ್ನ ಮಗನಿಂದ ಮುಗ್ಧ ಹೆಣ್ಣಿನ ಮನಸ್ಸಿಗೆ ನೋವಾಗುತ್ತಿದೆ ಎಂದು ಗ್ರಹಿಸಿದ ಲೀಲಾಳಿಗೆ ದುಃಖ ಉಕ್ಕಿ ಬಂದಿತ್ತು. ಅದಿತಿ, ನೀನು ಇಲ್ಲಿ ಕಾಲೇಜಿಗೆ ರಾಜೀನಾಮೆ ಕೊಡ್ತೀನಿ ಅಂದಿದ್ದು? ಕೋಣೆಯಲ್ಲಿ ಒಬ್ಬನೇ ಸಿಕ್ಕಾಗ ಕೇಳಿದ ಆದಿ. ಅದು ಕಾಲೇಜಿಗೆ ರಾಜೀನಾಮೆ ಕೊಟ್ಟು ಪೂರ್ತಿ ಗಮನ ತೋಟದ ಕಡೆ ಕೊಡೋಣ ಅಂತ ಎಂದು ಹೇಳಿ ತಾನು ಕಲೆ ಹಾಕಿರೋ ಮಾಹಿತಿ ಜೊತೆಗೆ ತಾನು ಮುಂದೆ ಏನೇನು ಮಾಡಬೇಕು ಎಂದುಕೊಂಡಿರುವಳೋ ಅದನ್ನೆಲ್ಲ ಹೇಳಿದಳು. ಅವಳ ಕಣ್ಣಲ್ಲಿರುವ ಕನಸು, ದನಿಯಲ್ಲಿರುವ ಉತ್ಸಾಹ ಜೊತೆಗೆ ಸಾಧಿಸುವ ಛಲ ಕಂಡು ಆದಿತ್ಯನಿಗೆ ಸಂತೋಷವಾಗಿತ್ತು.
ಅದಿತಿ, ತೋಟ ಹೊಲ ಇದೆಲ್ಲ ನಿಮಗೆ ತೀರಾ ಹೊಸ್ತು, ಇದನ್ನೆಲ್ಲ ನಿಭಾಯಿಸೋಕೆ ಕಷ್ಟ ಆಗಲ್ವೇ? ಚಿಂತೆಯಿಂದ ಕೇಳಿದ. ಹೊಸದು ನಿಜ, ಆದರೆ ನಂಗೆ ತುಂಬ ಆಸಕ್ತಿ ಇದೆ. ಅತ್ತೆ ಸಹಾಯ ಕೂಡ ನಮಗಿರುತ್ತೆ. ನಿಮಗೂ ಇದು ಒಪ್ಪಿಗೆ ಆಗಿ ನಿಮ್ಮ ಸಹಕಾರನೂ ಸಿಕ್ಕರೆ ಎಂದು ಮಾತು ನಿಲ್ಲಿಸಿದಳು. ನಿಮಗೇನಿಷ್ಟನೋ ಅದನ್ನು ಮಾಡಿ ಅದಿತಿ, ನಾನು ಸದಾ ನಿಮ್ಮ ಬೆಂಬಲಕ್ಕಿರ್ತೀನಿ, ಭರವಸೆ ನೀಡಿದ ಆದಿತ್ಯ. ಆದಿತ್ಯನ ತೋಳಲ್ಲಿ ಅದಿತಿ ಪರಮಸುಖಿ. ನೇಹ ಬಾವಿಗೆ ಹಾರಿದ್ದನ್ನು ಕೇಳಿ ಮಂಜಣ್ಣ ವಾಗೀಶ ಇಬ್ಬರೂ ಓಡಿ ಬಂದಿದ್ದರು. ಮಂಜಣ್ಣ ಸೀದಾ ಸುಹಾಸನ ಬಳಿ ಹೋಗಿ ಎರಡೂ ಕೈಯೆತ್ತಿ ಮುಗಿದರು. ನೀನು ಬದುಕಿಸಿದ್ದು ನೇಹಾನ್ ಮಾತ್ರ ಅಲ್ಲ, ನಮ್ಮೆಲ್ಲರನ್ನೂ ಬದುಕಿಸ್ಬಿಟ್ಟೆ ಎಂದರು ಕಣ್ಣೀರು ಸುರಿಸುತ್ತಾ. ಮಾವ ಪ್ಲೀಸ್ ಎನ್ನುತ್ತಾ ಎತ್ತಿದ್ದ ಅವರ ಕೈಯನ್ನು ಇಳಿಸಿದ. ವಾಗೀಶ ಸುಹಾಸನ ಭುಜ ಬಳಸಿ ಅವನ ಬಗ್ಗೆ ತನಗಿರುವ ಹೆಮ್ಮೆ ಅಭಿಮಾನ ಪ್ರಕಟಿಸಿದ. ವಾರುಣಿ ಏನೂ ಹೇಳದೆ ಮೌನವಾಗಿದ್ದಳು. ಲೀಲಾ ತನ್ನನ್ನೇ ಸುಡುವಂತೆ ನೋಡುತ್ತಾ ಇದ್ದಿದ್ದು ಕಂಡು ಗೊಂದಲದಲ್ಲಿ ಮುಳುಗಿದ ಸುಹಾಸ್ ಏನಾಯಿತು ಎಂಬಂತೆ ಹುಬ್ಬು ಏರಿಸಿ ಸನ್ನೆಯಲ್ಲೇ ಕೇಳಿದ ಅಮ್ಮನನ್ನು. ಲೀಲಾ ಏನೂ ಉತ್ತರ ಕೊಡದೆ ನೆಟ್ಟ ನೋಟ ಬೀರುತ್ತಿದ್ದಳು. ಏನಾಯ್ತಮ್ಮ ಎಂದಾಗ ಏನೂ ಉತ್ತರ ಕೊಡದ ಲೀಲಾ ವಾಗೀಶ ಮತ್ತು ಮಂಜಣ್ಣನ ಕಡೆ ನೋಡಿ ಬಲವಂತದ ನಗೆ ಬೀರುತ್ತಾ, ಒಂದು ಸಂತೋಷದ್ದು ಹಾಗೆ ಶಾಕಿಂಗ್ ವಿಷಯ, ನಮ್ಮ ನೇಹ ಮತ್ತು ಸುಹಾಸ್ ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದಾರೆ ಎಂದಳು. ಸುಹಾಸ್ ಹಾಗೂ ನೇಹ ಇಬ್ಬರೂ ಆಘಾತದಿಂದ ಲೀಲಾ ಅವರ ಕಡೆ ನೋಡಿದರು. ಸುಹಾಸ್ ಆತಂಕದಿಂದ, ಅಮ್ಮ ಅದೆಲ್ಲ ಏನಿಲ್ಲ ಎನ್ನುವಾಗ, ಇನ್ನೂ ಯಾಕೆ ಹಿಂಜರಿಕೆ ಸುಹಾಸ್, ನಿಂಗಮ್ಮ ಎಲ್ಲ ಹೇಳಿದಾಳೆ ಎಂದಳು. ಮುಖದಲ್ಲಿ ಬೇಸರ ಎದ್ದು ಕಾಣುತ್ತಿತ್ತು. ಲೀಲಾ, ಏನು ಹೇಳ್ತಾ ಇದೀಯಾ? ನಿಂಗಮ್ಮ ಏನು ಹೇಳಿದಾಳೆ? ಅಚ್ಚರಿ ಆಘಾತದ ಸಮ್ಮಿಶ್ರ ಭಾವದಲ್ಲಿ ಕೇಳಿದ ವಾಗೀಶ. ಮಂಜಣ್ಣನ ಮುಖದಲ್ಲಿ ಗೊಂದಲ. ಸುಹಾಸ್ ಹಾಗೂ ನೇಹ ಇಬ್ಬರೂ ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದಾರೆ ಎಂದಾಗ ಮಂಜಣ್ಣ ಹಾಗೂ ಸುಹಾಸ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಮಂಜಣ್ಣ ಗಾಬರಿಯಿಂದ, ಲೀಲಾ ಅದು ಹಾಗಲ್ಲ ಎಂದಾಗ, ನಿಮಗೆ ಗೊತ್ತಿಲ್ಲ, ಇವರಿಬ್ಬರೇ ಊರ ಹೊರಗಿನ ದಿಬ್ಬಕ್ಕೆ ಹೋಗಿರೋದನ್ನು ಊರಿನ ಜನ ಎಲ್ಲ ನೋಡಿದ್ದಾರೆ, ನಿಂಗನೇ ಹೇಳಿದ್ಲು ಇದನ್ನ. ಇವತ್ತು ನೇಹ ಬಾವಿಗೆ ಹಾರೋದಕ್ಕೂ ಸುಹಾಸನೇ ಕಾರಣ ಅನ್ನಿಸ್ತಾ ಇದೆ ನನಗೆ ಎಂದಳು ಲೀಲಾ ತುಂಬಿದ ಕಣ್ಣುಗಳಿಂದ. ಊರಿನ ಜನ ಎಲ್ಲ ನೋಡಿದ್ದಾರೆ ಎಂಬ ಮಾತನ್ನು ಕೇಳಿ ಮಂಜಣ್ಣ ಕುಸಿದು ಕುಳಿತರು. ವಾಗೀಶ ಮಗನ ಕಡೆ ಧಾವಿಸಿ ಬಂದವನೇ ಅವನ ಕೆನ್ನೆಗೆ ಬಾರಿಸಿದ. ಅಪ್ಪ, ನಾನೇನು ಮಾಡಲಿಲ್ಲಪ್ಪ, ಕಣ್ಣು ತುಂಬಿಕೊಂಡು ಹೇಳಿದ.
ಮಂಜಣ್ಣ ಸೀದಾ ವಾಗೀಶನ ಬಳಿ ಬಂದು, ವಾಗೀಶ, ದುಡುಕ್ಬೇಡ, ಸುಹಾಸ ತಪ್ಪು ಮಾಡೋಂಥ ಹುಡುಗ ಅಲ್ಲ ಎಂದರು. ಮಂಜಣ್ಣ, ನೀನು ಚಿಂದಂಥ ಮನುಷ್ಯ ಕಣೋ, ಈಗಲೂ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲೋ, ಈಗಲೂ ನಂಗೆ ನೋವಾಗುತ್ತೆ, ಸುಹಾಸಂಗೆ ಬೇಜಾರಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದೆಯಲ್ಲ, ನಿನ್ನ ಮಗಳ ಬಗ್ಗೆ ಯೋಚನೆ ಮಾಡೋ, ಅವನ ಭವಿಷ್ಯದ ಬಗ್ಗೆ ಯೋಚನೆ ಮಾಡು ಎಂದಾಗ ತಲೆ ತಗ್ಗಿಸಿ ಅಳುತ್ತಾ ನಿಂತಿದ್ದ ನೇಹಾಳ ದೃಷ್ಟಿ ಕಡೆ ದೃಷ್ಟಿ ಹರಿಸಿದರು. ಮಂಜಣ್ಣನ ಕಣ್ಣು ತುಂಬಿ ಬಂತು. ಹಾಗೆ ಅವರ ದೃಷ್ಟಿ ಪಕ್ಕದಲ್ಲೇ ನಿಂತಿದ್ದ ವಾರುಣಿ ಕಡೆ ಹರಿಯಿತು. ಕೆಂಪಗಾಗಿದ್ದ ಕಣ್ಣುಗಳು, ಅದರುತ್ತಿದ್ದ ತುಟಿ, ಉಬ್ಬುತ್ತಿದ್ದ ಕೊರಳ ಸೆರೆ ನೋಡಲಾಗದೆ ಎರಡೂ ಕೈಗಳಿಂದ ಕಣ್ಣು ಮುಚ್ಚಿಕೊಂಡರು ಮಂಜಣ್ಣ. ಛೇ, ನೀನು ತರಲೆ, ಅವಿವೇಕಿ, ಹುಡುಗಾಟದ ಹುಡುಗ ಅಷ್ಟೇ ಅಂತ ತಿಳ್ಕೊಂಡಿದ್ದೆ ನಾನು. ಏನೋ ಹುಡುಗ ಬುದ್ಧಿ, ಮುಂದೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೆ. ಆದರೆ ನೀನು ಹೀಗೆ ನಮ್ಮೆಲ್ಲರ ಕನಸಿಗೆ ಕೊಳ್ಳಿ ಇಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ವಾಗೀಶನ ಕಣ್ಣು ಕೂಡ ತಂಗಿ ಹಾಗೂ ತಂಗಿ ಮಗಳನ್ನು ನೋಡಿ ತುಂಬಿ ಬಂದಿತ್ತು. ಅಪ್ಪ, ನಂದೇನು ತಪ್ಪಿಲ್ಲ ಅಪ್ಪ, ನಾನೇನು ಮಾಡಿಲ್ಲ, ಕಣ್ಣೀರು ಒರೆಸಿಕೊಳ್ಳುತ್ತಲೇ ಹೇಳಿದ ಸುಹಾಸ. ಲೀಲಾ, ವಾರುಣಿ ಒಬ್ಬರಿಗೊಬ್ಬರು ಆಸರಿಯಾಗಿ ನಿಂತಿದ್ದರು. ನೇಹ ಪ್ರೀತಿಸ್ತಾ ಇರೋದು ನನ್ನನ್ನಲ್ಲ ಎಂದವನೇ ನೇಹಾಳ ಕಡೆ ತಿರುಗಿ, ಹೇಳು ನೇಹ, ನೀನು ಪ್ರೀತಿ ಮಾಡ್ತಾ ಇರೋದು ಯಾರನ್ನ ಅಂತ ಹೇಳು ಎಂದು ಹಲ್ಲು ಕಚ್ಚಿ ಕೇಳಿದ. ಅವನ ಮುಖದಲ್ಲಿದ್ದ ರೋಷ, ದನಿಯಲ್ಲಿದ್ದ ಗಡಸುತನಕ್ಕೆ ನೇಹ ಬೆಚ್ಚಿದಳು. ಸುಹಾಸನ ಪ್ರಶ್ನೆಗೆ ಏನೂ ಉತ್ತರ ಕೊಡದೆ ವಾರುಣಿಯ ಬಳಿ ಸಾರಿ ಅವಳ ಭುಜವನ್ನು ಆಸರಿಯಾಗಿಸಿ ತನ್ನ ತಲೆ ಇಟ್ಟಳು. ಇನ್ಯಾರನ್ನೂ ಹೇಳೋದು ಕೇಳೋದು ಏನೂ ಇಲ್ಲ. ಇವತ್ತಿನ ಒಳ್ಳೆಯದೇ ಇದೆ, ಸಂಜೆ ನಿಶ್ಚಿತಾರ್ಥ, ಮತ್ತಿನ್ನೆರಡು ದಿನ ಬಿಟ್ಟು ಮದುವೆ ಮಾಡಿಬಿಡೋದಷ್ಟೇ, ಕಡೆ ಮಾತು ನಿಶ್ಚಯಿಸಿದಂತೆ ಹೇಳಿದ ವಾಗೀಶ. ಅಪ್ಪ ಪ್ಲೀಸ್ ಅಪ್ಪ, ನನ್ನ ಮಾತು ಕೇಳಿ. ಸುಹಾಸನ ಕೂಗಿ ಕಿವಿಡನಾಗಿ ಅಲ್ಲಿಂದ ಹೊರಟವನು ಮತ್ತೆ ತಿರುಗಿ ಬಂದು ವಾರುಣಿಯ ತಲೆ ನೇವರಿಸಿ, ಯೋಚನೆ ಮಾಡಬೇಡ ವಾರುಣಿ, ನಿನ್ನ ಮಗಳು ಮದುವೆ ಸುಹಾಸನ ಜೊತೆ ಖಂಡಿತ ನೆರವೇರುತ್ತೆ ಎಂದು ಹೇಳಿ ನೇಹಾಳ ಕೆನ್ನೆಯನ್ನು ವಾತ್ಸಲ್ಯದಿಂದ ಸವರಿ ಉಕ್ಕಿ ಬಂದ ಕಣ್ಣೀರನ್ನು ಕೈಬೆರಳಿನಿಂದ ಒತ್ತಿ ಹಿಡಿದು ನಡೆದ. ಅಮ್ಮ, ಇದು ಸರಿ ಇಲ್ಲ ಅಮ್ಮ, ನಾನೇನು ತಪ್ಪು ಮಾಡಿಲ್ಲ ಅಮ್ಮ, ಸುಹಾಸ ಲೀಲಾಳ ಕಡೆ ತಿರುಗಿ ಹೇಳಿದ. ಸಾಕು ಸುಹಾಸ, ನೀನು ಇಷ್ಟರವರೆಗೆ ನಮಗೆ ಕೊಟ್ಟಿರೋ ಉಡುಗೊರೆನೇ ಸಾಕು. ಸಾಯಂಕಾಲನೇ ನಿಶ್ಚಿತಾರ್ಥ, ಮತ್ತೆ ನಿನ್ನಪ್ಪ ಹೇಳಿದ ದಿನನೇ ಮದುವೆ. ನೀನಿದಕ್ಕೆ ಒಪ್ಪಲೇಬೇಕು, ಇಲ್ಲದೇ ಇದ್ದರೆ ನಮ್ಮನೆ ಬಾವಿಲಿ ನನ್ನ ಹೆಣ ತೇಲ್ತಾ ಇರುತ್ತೆ ಅಷ್ಟೇ. ಕಟುದನಿಯಲ್ಲಿ ನುಡಿದು ವಾಗೀಶನ ಹಿಂದೆ ನಡೆದಳು ಲೀಲಾ. ವಾರುಣಿ ಕೂಡ ನೇಹಾಳನ್ನು ಕರೆದುಕೊಂಡು ರೂಮಿನ ಕಡೆ ನಡೆದಳು. ನೆಲದ ಮೇಲೆ ಕುಸಿದು ಕುಳಿತ ಸುಹಾಸ. ಸುಹಾಸನ ಕಾಲಿಗೆ ಉದ್ದಂಡ ನಮಸ್ಕಾರ ಮಾಡಿಬಿಟ್ಟ ಮಂಜಣ್ಣ. ಸುಹಾಸ ತಟ್ಟನೆ ಕಾಲ ಹಿಂದೆ ತೆಗೆದುಕೊಂಡ. ನನ್ನನ್ನು ಕ್ಷಮಿಸ್ಬಿಡು ಸುಹಾಸ, ಮಂಜಣ್ಣ ಬಿಕ್ಕಿದ. ಸುಹಾಸ ಏನೂ ಹೇಳದೆ ಉದಾಸೀನದ ದೃಷ್ಟಿ ಹಾಯಿಸಿ ಅಲ್ಲಿಂದ ಹೊರಟ.
ಆದ್ಯ ಹೊಸ ಕಾಲೇಜ್, ಹೊಸ ಪರಿಸರ ಎಲ್ಲದಕ್ಕೂ ಹೊಂದಿಕೊಳ್ಳತೊಡಗಿದಳು. ಒಂದಿಬ್ಬರು ಭಾರತೀಯ ಗೆಳತಿಯರೂ ಕೂಡ ಸಿಕ್ಕಿದ್ದು ಅವಳಿಗೆ ನೆಮ್ಮದಿಯಾಗಿತ್ತು. ಕಾಲೇಜ್ ಲೈಬ್ರರಿಯಲ್ಲಿ ತನಗೆ ಬೇಕಾದ ಪುಸ್ತಕ ಹುಡುಕಿ ತೆಗೆದುಕೊಳ್ಳುತ್ತಿದ್ದವಳಿಗೆ ಹಿಂದುಗಡೆ ಯಾರೋ ಸುಹಾಸ್ ಎಂದು ಕರೆದಿದ್ದು ಕೇಳಿ ತನ್ನ ಮಾವನ ಮಗ ಸುಹಾಸ್ನ ನೆನಪಾಗಿತ್ತು. ಒಮ್ಮೆ ಹಿಂದೆ ತಿರುಗಿ ನೋಡಿದಳು. ಇನ್ನೊಮ್ಮೆ ಯಾರೋ ಹುಡುಗ ಸುಹಾಸ್ ಎಂದು ಕರೆದಾಗ, "Hey, I am Suhasini, not Suhas" ಎನ್ನುತ್ತಾ ಹುಡುಗಿಯೊಬ್ಬಳು ಹೇಳಿದ್ದು ಕೇಳಿ, ವಾವ್, ನಮ್ಮ ಕಡೆಯವಳಿರಬೇಕು ಎಂದುಕೊಂಡವಳ ಮನ ಮತ್ತೆ ಮತ್ತೆ ಸುಹಾಸ್ನನ್ನು ನೆನೆಯಿತು. ಹೊಸ ಪರಿಸರದಲ್ಲಿ ತನ್ನ ಹೃದಯಕ್ಕಾದ ಗಾಯವನ್ನು ನಿಧಾನವಾಗಿ ಮರೆಯತೊಡಗಿದ್ದಳು ಆದ್ಯ. ಸಹಜವಾಗಿಯೇ ಸ್ನೇಹಭಾವದ ಹುಡುಗಿ ಬೇಗನೆ ಹೊಸ ಗೆಳೆಯ ಗೆಳತಿಯರ ಬಳಗ ಸಂಪಾದಿಸಿದ್ದಳು. ತನ್ನ ಓದು, ಕೆಲಸ, ಸ್ನೇಹಿತರ ಜೊತೆ ಒಡನಾಟ ಹೀಗೆ ಇಪ್ಪತ್ನಾಲ್ಕು ಗಂಟೆ ತನ್ನನ್ನು ತಾನು ಮುಳುಗಿಸಿಕೊಂಡಳು. ಒಬ್ಬಂಟಿಯಾಗಿ ಉಳಿದರೆ ಆದಿತ್ಯನ ನೆನಪು ಕಾಡಬಹುದು ಎನ್ನುವ ಭಯವಿದ್ದ ಹುಡುಗಿ ತನ್ನೆಲ್ಲ ಗಮನವನ್ನು ಓದಿನ ಕಡೆಯೇ ಇರಿಸಿದಳು. ಕೆಲವೊಮ್ಮೆ ತಾನು ಅಜ್ಜಿ ಮನೆಯಲ್ಲಿ ತನ್ನ ಕಸಿನ್ಸ್ಗಳ ಜೊತೆ ಕಳೆದ ಸಮಯ ಹೃದಯ ಅರಳಿಸುತ್ತಿತ್ತು. ಹಿಂದೆಯೇ ನುಗ್ಗಿ ಬರುತ್ತಿದ್ದ ಆದಿತ್ಯನ ನೆನಪು ಸವಿನೆನಪುಗಳ ಸಿಹಿಯನ್ನು ಕಡಿಮೆ ಮಾಡುತ್ತಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.